ಓ, ಏನಕ್ಕ ರತ್ನಕ್ಕ, ಇಲ್ಲಿ ನಿಂತ್ಬಿಟ್ಟಿದ್ಯಾ?
ಏ, ಏನಿಲ್ಲ ಕಣಮ್ಮಿ, ಬಾ ಈ ಕಡೆ. ನಾನ್ ನಿನ್ ತಕ್ಕೆ ಬರಕಿದ್ದೆ, ಬಾ.
ಏನಿಲ್ಲ ಅಕ್ಕ, ಹಿಂಗೆ ಬಂದೆ ನಾವಿಬ್ರು. ಅಕ್ಕ, ಏನು ಅವರಿಬ್ರು ಟೌನಿಗೆ ಹೋದ್ರಲ್ಲ ಗಂಡ ಹೆಂಡತಿ, ಏನದು ಅಕ್ಕೆ ಕೇಳಕ್ ಬಂದೆ, ನಿಂಗೇನಾರು ಗೊತ್ತಾ?
ಹ್ಞೂ ಕಣಮ್ಮಿ, ನಾನು ನೋಡ್ದೆ. ಅದೇ ಹೇಳ್ತಾನಿಲ್ವ ಅವಳು ಸರೋಜ, ಅದೇ ಫ್ರಿಜ್ಜು ಇಲ್ಲಾಂದ್ರೆ ವಾಷಿಂಗ್ ಮಿಷಿನ್ ಏನಾದ್ರು ತಗ್ಸ್ಕೊಬತ್ತೀನಿ ಅಂತಿದ್ಲು. ಹ್ಞೂ, ಹೌದೇನಕ್ಕ?
ಅಕ್ಕ, ಹಂಗಾರೆ ಮೊನ್ನೆ ಚೀಟಿ ಎತ್ತಿದ್ರು, ಆ ಹತ್ರಲ್ಲಿ ಏನೋ ತಗ್ತಾ ಇರ್ಬೋದು ಕಣಕ್ಕ.
ಹ್ಞೂ, ಹೌದು ಕಣಮ್ಮಿ, ಇರ್ಬೋದು ಇರ್ಬೋದು. ಹ್ಞೂ ಕಣಕ್ಕ, ಎರಡ್ ಚೀಟಿ ಎತ್ತೋಳೆ. ಒಂದ್ರಲ್ಲಿ 70,000, ಇನ್ನೊಂದ್ರಲ್ಲಿ 50,000 ಏನೋ ಬಂದೈತೆ. ಎರಡ್ ಚೀಟಿನೂ ಅವ್ರಿಗೆ ಅದು.
ಹ್ಞೂ ಕಣಕ್ಕ, ಹಂಗಾರೆ ಈಗ ಫ್ರಿಡ್ಜ್ ಒಂದೆಲ್ಲ ಸುಮಾರು ತರ್ಬೋದೇನಪ್ಪ ಹಂಗಾರೆ. ಮೊನ್ನೆ ಅದ್ಯಾವ್ದೋ ಸಂಡೇ ರೇಟು ತೆಗಿಸ್ಬಿಟ್ಟು ಜಿಯೋ ಟಿವಿ, ಜಿಯೋ ಫೈಬರ್ ಬಂದೈತಂತಲಕ, ಎಷ್ಟು 2000ನ ಎಷ್ಟೋ ಎರಡೂವರೆನೋ, ಅದನ್ನ ಹಾಕ್ಸ್ತೀನಿ ಅಂತ ನನ್ನ ಹತ್ರ ಜೊಂಬ ಕೊಚ್ಕೊಂತಿದ್ಲ ಅವಳು.
ಅದಕ್ಕೆ ಏನವಿ, ಏನದು? ಅದ್ರಲ್ಲಿ ಏನ್ ಬರ್ತತೆ?
ಅಕ್ಕೋ, ಅದ್ರಲ್ಲಿ ಈಗ ನಾವು ಒಂದ್ರಲ್ಲಿ ಎಷ್ಟಪ್ಪ, ಒಂದು 30, 130, ಇಲ್ಲ 30 40 ಚಾನಲ್ ಬರ್ತವೆ. ಅದ್ರಲ್ಲಿ ಒಂದು 500 ಚಾನಲ್ ಬರ್ತಾವಂತಮ್ಮಿ. ಆಮೇಲೆ ಮೊಬೈಲ್ಗೆಲ್ಲ ಕನೆಕ್ಟು, ನೆಟ್ಟೆ ಎಲ್ಲ ಬರ್ತಂತೆ. ಹ್ಞೂ, ಅದಕ್ಕೆ ಅಪ್ಪ ನನಗೂ ಗೊತ್ತಿಲ್ಲ, ತಂದ ಮೇಲೆ ನೋಡ್ಬೇಕು ಏನೇನ್ ತರ್ತಾರೆ ಅಂತ. ಅಕ್ಕ, ಅಲ್ಲಿ ನೋಡಲ್, ಕಾರ್ ಬರ್ತೈತೆ. ಓ, ವ್ಯಾನ್ ಬಂತ್, ವ್ಯಾನ್ ಬಂತ್ ನೋಡಕೊಳ್ಳಿ.
ಎಲ್ಲೇ, ಎಲ್ಲಿ?
ಅಕ್ಕ, ಹಿಂತಿರ್ಗಕ್ಕ, ಹಿಂದೆ ಅಲ್ಲಿ ನೋಡಲ್ಲ ಅಲ್ಲಿ. ಅಕ್ಕ, ಇದೆ ನೋಡಲ್ ವ್ಯಾನ್. ಹ್ಞೂ, ಟಾಟಾ ಏಸಿ ಅಲ್ವಾ ಇದು? ಹ್ಞೂ, ಬಂತು ನೋಡಕ್ಕ, ಹೆಂಗೈತೆ ಬಿಡು. ಏನೇನ್ ಇಳಿಸ್ತಾವ್ರೆ, ಇಳಿಸ್ತಾನೆ ಇಲ್ವಲ್ಲ. ಓ, ಈಗ ಇಳಿತಾವ್ರೆ, ಇಳಿತಾವ್ರೆ, ಡ್ರೈವರ್ ಅಣ್ಣನು ಇಳಿತಾವ್ರೆ. ಓ, ಎಲ್ಲ ಇಳಿದ್ರು. ಓ, ಫೀಲ್ಡಲ್ಲಿ ಮನೆ ಹತ್ರ ಕೇಳಿಸ್ತಾವ್ರೆ. ಓ, ಗಾಡಿ ಹೋದ್ರೆ ಕಾಣಿಸುತ್ತೆ ನಮ್ಗೆ.
ಏ ತಡಿಯಮ್ಮಿ, ಅವರೆಲ್ಲ ಇಳಿಸ್ಬಿಟ್ಟು ಹೋಗ್ಲಿ, ಆಮೇಲೆ ನಾವು ಒಂದ್ಸತಿ ಹೋಗಿ ನೋಡ್ಕೊಂಬರವ ಎಲ್ಲ ಏನೇನ್ ತಂದೋಳೆ ಅಂತ.
ಹ್ಞೂ ಕಣಕ್ಕ, ಆಯ್ತು ಆಯ್ತು, ತಡಿ, ನಿಂತ್ಕೊಂಡು ನೋಡೋಣ. ಓ ಅಕ್ಕ, ಫ್ರಿಡ್ಜು, ವಾಷಿಂಗ್ ಮಿಷಿನು, ಓ ಅದ್ಯಾವ್ದೋ ಇದು ಅಂದಲ್ಲ. ಓ, ಅದ್ಯಾವ್ದೋ ಇನ್ನೊಬ್ಬ ಬ್ಯಾಗ್ ಇಟ್ಕೊಂಡು ಬೇರೆ ನಿಂತವನಪ್ಪ. ಅಕ್ಕೋ, ದೊಡ್ಡ ಟಿವಿ ತಂದವೆ. ಓ, ಎಷ್ಟಕ್ಕದು? ಓ, ದೊಡ್ಡ ಟಿವಿ, ಅಮ್ಮಮ್ಮ, ಡೂಮ್ ಟಿವಿ ತೆಗಿತಾಳ ಅಕ್ಕಯ್ಯ. ಓ, ಭಾರಿ ಅಪ್ಪ, ಅಬ್ಬಬ್ಬ. ಅಕ್ಕ, ವ್ಯಾನ್ ಹೋಯ್ತು, ನಡಿ, ಮನೆ ಹತ್ರಕ್ಕೆ ಹೋಗ, ನಡಿ ನಡಿ ನಡಿ. ಏನೇನ್ ತಂದರ್ ನೋಡ, ನಡಿಯಕ್ಕೋ, ಮಿಸ್ ಮಾಡ್ಕೊಬಿಟ್ಟಿಯೋ. ಅಕ್ಕ ಬಾ ಅಕ್ಕ, ಪೇಟೆಗೆ ಓಡ್ ಬಂದು ಸುಸ್ತಾಗೋಯ್ತಕ್ಕೋ. ಅಪ್ಪ ಅಪ್ಪ ಅಪ್ಪ, ಇರಕ್ಕ, ಫ್ಯಾನ್ ಹಾಕ್ತೀನಿ.
ಹ್ಞೂ, ತುಂಬಾ ಚೆನ್ನಾಗೈತೆ ಬಿಡಕ್ಕ. ಎಷ್ಟೆಷ್ಟಾಯ್ತು?
ಅಕ್ಕ, ವಾಷಿಂಗ್ ಮಿಷಿನು ತಂದಿದ್ದೀನಿ, ಒಳಗಡೆ ಇಟ್ಟಿದ್ದೀನಿ. ಅದೊಂದು 38, ಫ್ರಿಡ್ಜು 30, ಟಿವಿ ಅಕ್ಕ 60,000. ಅದಕ್ಕೆ ಡಿಶ್ಶು ಅದು ಇದು ಎಲ್ಲ ಅಕ್ಕ 65 ಬಿತ್ತು. ಸ್ಟೆಬ್ಲೈಸರ್ ಅಂತಕ್ಕ, ಅದಂತಿದಂತೆ ಎಲ್ಲ. ಅಯ್ಯಯ್ಯೋ, ಸಾಕು ಸಾಕಾಗೋಯ್ತು. ಈಗ ನಾಳೆ ಬಂದು ಮೆಕ್ಯಾನಿಕ್ ಬಂದು ಎಲ್ಲ ಫಿಟ್ ಮಾಡಿ, ಫ್ರಿಡ್ಜ್ ಎಲ್ಲ ಇಟ್ಟು, ಟಿವಿ ಎಲ್ಲ ಫಿಟ್ ಮಾಡಿ, ವಾಷಿಂಗ್ ಮಿಷಿನ್ ಎಲ್ಲ ಫಿಟ್ ಮಾಡಿ, ಡಿಶ್ಶು ಅದ್ಯಾವುದೋ ಇದು ಜಿಯೋ ಟಿವಿ ಅಂತ ಕಣಕ್ಕ, ಅದನ್ನು ಕೊಟ್ಟವನೆ. ಯಾಕ 800 ಚಾನಲ್ ಬರ್ತಾವಂತೆ. ಅದಕ್ಕೆ ನಮ್ಮ ಯಜಮಾನ್ರು ಖುಷಿಯಾಗಿ ತಂದ್ರು ಅಕ್ಕ. ಯಾಕೋ ದುಡ್ಡೆಲ್ಲ ಹಂಗಾರೆ ಫುಲ್ ಗಾಲಿ, ಇಲ್ಲಾಂದ್ರೆ ಸಾಲ್ಟೇಜ್ ಆಯ್ತಾ? ಏನಕ್ಕ, ಏನು ಮಾತಾಡ್ತಾನಿಲ್ಲ? ಯಾಕೆ, ನಾನು ಕೇಳಿದ್ ಬೇಜಾರಾಯ್ತಾ? ಇಲ್ಲ ಮೀ, ನಾನೇನು ಫುಲ್ ಹಾಕ್ನಾ? ಎಲ್ಲರಿಗೂ 10,000 ರೂಪಾಯಿ ಕಟ್ಟಿದ್ದೀನಿ. ಇನ್ನೆಲ್ಲ ತಿಂಗಳ ತಿಂಗಳ ಕಟ್ಟೋದು. ಬೈಕ್ನು ಬುಕ್ ಮಾಡಿ ಬಂದಿದ್ದೀನಿ ಅಮ್ಮಿ. ಅದ್ಯಾವುದೋ ಹೀರೋ ಹೊಂಡಾ ಸ್ಪ್ಲೆಂಡರ್ ಅಂತೆ, ಅದು ನಮ್ಮ ಯಜಮಾನ್ರಿಗೆ ಬೇಕು ಅಂತ ಅದನ್ನು ಬುಕ್ ಮಾಡಿಸ್ಕೊಂಡ್ರು. ಎಲ್ಲ ತಂದಿದ್ದೀನಿ ಅಮ್ಮಿ. ಹೀರೋ ಹೊಂಡಾ ಸ್ಪ್ಲೆಂಡರು, ಅಯ್ಯೋ ಅಯ್ಯೋ, ಎಲ್ಲ 2-3 ಲಕ್ಷದ ಐಟಮು. ಹ್ಞೂ, 3 ಲಕ್ಷದ ಮೇಲೆ ಆಗುತ್ತೆ ಕಣಕ್ಕ, 3 ಲಕ್ಷದ ಮೇಲೆ.
ಅಯ್ಯಯ್ಯೋ, ಅಷ್ಟೊಂದೆಲ್ಲ ಆಯ್ತಾ? ನೋಡಕ್ಕೇನು ಇಷ್ಟೇ, ಏನ್ 1 ಲಕ್ಷದ ಒಳಗಡೆ ಇದ್ದಂಗಿದಾವೆ, 3 ಲಕ್ಷ. ಅಪ್ಪ ಅಪ್ಪ, ಹೋಗ್ಲಿ ಬಿಡು.
ಹಾ, ಅಲ್ಲಾಗೆ 3 ಲಕ್ಷ ಆಯ್ತು. ಅಮ್ಮಮ್ಮ, ನಾನೇನೋ 1.5 ಲಕ್ಷ ಅನ್ಕೊಂಡಿದ್ದಕ್ಕೋ. ಅಬ್ಬ ಅಬ್ಬ. ಅಕ್ಕ, ಒಡವೆ ಗಿಡವೆ ತಾಂಡ ಹೆಂಗೆ ಅಕ್ಕ? ಏ, ಒಂದ್ ನೆಕ್ಲೆಸು, ಕಿವಿ ವಾಲೆ ಇವೆಲ್ಲ ಮಾಡಕ್ ಹಾಕಿದೀನಿ. ಎಲ್ಲ ಎಲ್ಲ ಒಂದ್ 5 ಲಕ್ಷ ಆಗಿರ್ಬೇಕು. ನಮ್ಮ ಯಜಮಾನ್ರು ಹೇಳ್ತಿದ್ರು 5 ಲಕ್ಷ. ಇನ್ಮೇಲೆ ಕೂರಂಗಿಲ್ಲಕೋ, ಇಬ್ರು ಕೆಲ್ಸಕ್ಕೆ ಹೋಗ್ಬೇಕು, EMIಗಳೆಲ್ಲ ಕಟ್ಬೇಕಲ್ಲ, ಹಂಗೆ ಕೆಲ್ಸಕ್ಕೆ ಹೋಗ್ಬೇಕಕ್ಕ. ನೀವು ನೋಡ್ಕೊಂಡ್ರಲ್ಲ, ನಾನು ಒಂಚೂರು ಕೆಲಸ ಐತಕ್ಕ. ಹಾ, ಹೋಗ್ತೀರಾ? ನಾನು ನಾಳೆ ಎಲ್ಲ ಫಿಟ್ ಮಾಡ್ಬೇಕಾದ್ರೆ ಬರ್ರಿ. ಹಾ, ಸರಿ ಅಕ್ಕ, ಸರಿ.
ಓ ಸರಿ, ಬರ್ತೀವಿ, ನಾವೇನ್ ಬರ್ತೀವಿ. ಗೈಸ್, ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.